ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ Nammora Suddiಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯದರ್ಶಿಯಾಗಿ
ಹೇಳಿಮ್ಮ.
ಎಲ್ಲರಿಗೆ ಕಾಂಗ್ರೆಸ್ ಮುಖಂಡವರಿಗೆ ಗೌರಿ ಗಣೇಶ್ ಅವ್ರದ್ದು ಶುಭಾಶಯಗಳು.
ಆಯ್ಕೆಯಾದ ಶ್ರೀಮತಿ ಸಂಗೀತಾ ರತನ್ ಸಿಂಗ್ ಇವರು ನಮ್ಮ ಸುದ್ದಿವಾಹಿನಿಗೆ ವಿಶೇಷ ಸಂದರ್ಶನವನ್ನು ನೀಡಿದ್ದು ಹಾಗೂ ಮಾಧ್ಯಮದವರೊಬ್ಬರು 25,000 ರೂಪಾಯಿಗಳನ್ನು ಡಿಮ್ಯಾಂಡ್ ಮಾಡುತ್ತಿದ್ದಾರೆ ಎಂಬ ಸುದ್ದಿ ಇಡೀ ನಗರದಲ್ಲಿ ಹರಡುತ್ತಿದ್ದು, ಅದರ ಬಗ್ಗೆ ಸವಿಸ್ತರವಾಗಿ ಮಹಿಳಾ ಕಾಂಗ್ರೆಸ್ ಘಟಕದ ಮುಖ್ಯಸ್ಥರುಗಳು ಸಹ ನಮ್ಮ ಸುದ್ದಿವಾಹಿನಿಗೆ ವಿಶೇಷ ಸಂದರ್ಶನವನ್ನು ನೀಡಿದ್ದನ್ನು ಈಗ ನಮ್ಮ Nammora ಸುದ್ದಿವಾಹಿನಿಯಲ್ಲಿ ನೋಡೋಣ ಬನ್ನಿ.
ನಾವು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದೀನಿ ನಾವು. ಇದಕ್ಕೆ ಎಲ್ಲರ ಮುಖಂಡವರಿಗೆ ನಂದು ಅಭಿನಂದನೆಗಳು. ನಾನು ವಿಶೇಷವಾಗಿ ನಮ್ಮ ಶಾಸಕವರು ಗವಿಯಪ್ಪ ಅವರಿಗೆ ಧನ್ಯವಾದಗಳು ಹೇಳ್ತೀನಿ. ಮತ್ತು ನಮ್ಮ ಮಹಿಳಾ ಕಾರ್ಯಕರ್ತವರು, ಬ್ಲಾಕ್ ಅಧ್ಯಕ್ಷಗಳು ಮತ್ತು ಜಿಲ್ಲಾ ಅಧ್ಯಕ್ಷ ಸರಬನ್ ಅವ್ರಿಗೆ ಮತ್ತು ಕಿಶೋರಿ ವೈಸ್ ಪ್ರೆಸಿಡೆಂಟ್ ಅವರಿಗೆ ನಮ್ಮದು ಧನ್ಯವಾದ ಹೇಳ್ತೀನಿ. ಅದು ಯುವಕಲಕ್ಷ್ಮಿ ಬ್ಲಾಕ್ ಅಧ್ಯಕ್ಷ ಆಗಿ ಆಗಿದೆ ಆಕೆಗೆ ಮತ್ತು ಮಹಿಳಾ ಕಾರ್ಯಕರ್ತರವರು ಯಾರ್ಯಾರು ನಮಗೆ ಸಪೋರ್ಟ್ ಮಾಡಿದರು ಅವ್ರಿಗೆಲ್ಲರಿಗೆ ನಮ್ಮದು ಧನ್ಯವಾದಗಳು ಹೇಳ್ಕೊಂತೀನಿ. ಸಾಯಿಬಾಬಾ ದೇವಸ್ಥಾನದಲ್ಲಿ ಎಲ್ಲ ಕಾರ್ಯಕರ್ತವರು ನಮಗೆ ಪತ್ರಿಕೆಗಳವರು ಎಲ್ಲರೂ ಸನ್ಮಾನ ಮಾಡೋಕ್ಕೆ ಕರೆದಿದ್ದರು. ಅದರಲ್ಲಿ ಕೆಲವರು ಪತ್ರ ಅವರು ನಮಗೆ ಅಮೌಂಟ್ ಡಿಮ್ಯಾಂಡ್ ಮಾಡ್ತಾಯಿದ್ದಾರೆ. 25,000 ಕೊಡಬೇಕು ನೀವು, ನಿಮಗೆ ಐಕಾ ಇದರಲ್ಲಿ ಹಾಕ್ತಾಯಿದ್ದೀವಿ ನಿಮ್ಮದು ನ್ಯೂಸ್, ನಮಗೆ ನೀವು ಕೊಟ್ಟಿಲ್ಲ, ನೀವು ಕೊಟ್ಟಿದ ಮೇಲೆ ನಾವು ಹಾಕ್ತೀನಿ ಅಂತ ಹೇಳ್ತಾ ಇದ್ದೆ ಅವರು. ಅದಕ್ಕೆ ಇದಕ್ಕೇನು ಉತ್ತರ ಕೊಡಬೇಕು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ರೂಲ್ಸ್ ಏನಿದೆ ಪ್ರೆಸ್ ಅವ್ರದ್ದು ನಮಗೆ ಒಂದು ಅರ್ಥ ಆಗ್ತಾಯಿಲ್ಲ. ದಿವಸ ಫೋನ್ ಮಾಡ್ತೇವೆ ಅವರು, ನಿಮ್ಮದು ಪೇಮೆಂಟ್ ಬಂದಿಲ್ಲ ಬಂದಿಲ್ಲ ಮೇಡಮ್, ನೀವು ಕೊಡಬೇಕು, ನಿಮ್ಮ ಕಾರ್ಯಕರ್ತ. ನಾನು ಅದೇ ಹೇಳಿದೆ, ನಮಗೆ ಗೊತ್ತಿಲ್ಲಪ್ಪ, ನಮ್ಮ ಆಫೀಸಲ್ಲಿ ಅರೇಂಜ್ ಮಾಡಿದ್ದೆವು ಅವರು.
25,000 ರೂಪಾಯಿ ಎದಕ್ಕೆ ಕೊಡ್ಬೇಕಂತ ಕೇಳ್ತಾರಮ್ಮ?
ಅದು ಏನು ಐಕಾ ನ್ಯೂಸಲ್ಲಿ ಹಾಕ್ತಾಯಿದ್ರು, ಅದಕ್ಕೆ ಅವ್ರು ಬ್ಲಾಕ್ ಮಾಡಿದರೆ ನ್ಯೂಸ್.
ಹ್ಞೂ ಹ್ಞೂ
ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಮ್ಮದು ನ್ಯೂಸ್ ಏನು ಬಂದಿಲ್ಲಲ್ಲ ಅಂತ ಹೇಳಿದ್ದೆ, ಕೇಳಿದೆ.
ಮತ್ತೇನೋ ಅಡ್ವರ್ಟೈಸ್ಮೆಂಟ್ದು ಅಂತ ಏನೋ ಹೇಳ್ತಾ ಇದಾರಲ್ಲಮ್ಮ?
ಅವ್ರ ಅಡ್ವರ್ಟೈಸ್ಮೆಂಟ್ ಅನ್ನಿ ಅವ್ರು ಹೇಳ್ತಾ ಇದೆ, ನನ್ನ ನ್ಯೂಸ್ ಅವ್ರು ತೊಗೊಂಡಿದ್ದೆ, ಇನ್ನೂ ಹಾಕಿಲ್ಲ.
ಹ್ಞೂ
ಯಾಕೆ ಹಾಕಿಲ್ಲ ನನಗೆ ಗೊತ್ತಿಲ್ಲ ಅದು ಮಾಹಿತಿ.
ಹ್ಞೂ
ನಮ್ಮ ಕಾರ್ಯಕರ್ತ ಮಹಿಳಾ ಅವರು ಅವರೇ ಹಾಕಿಸಿದ್ರು. ಇದಕ್ಕೆ ನನಗೆ ಒಂದು ಮಾಹಿತಿ ಇಲ್ಲ, ಮಾಹಿತಿ ಇಲ್ಲ.
ನಿಮಗೆ ಅಮೌಂಟೇ ಡಿಮ್ಯಾಂಡ್ ಮಾಡಕತ್ತಾರಮ್ಮ ಅವರು?
ಅಮೌಂಟ್ 25 ಕೊಡ್ತೇನೆ, ನಾವು ಹಾಕ್ತೀನಿ, ಅಲ್ಲಿ ಬ್ಲಾಕ್ ಮಾಡಿದ್ರನ್ನೇ ಹೇಳ್ತಾ ಇದ್ರು ಅವರು.
ಮತ್ತೇನೋ ಅಡ್ವರ್ಟೈಸ್ಮೆಂಟ್ದು ಅಂತ ಹೇಳ್ತಾ ಇದಾರಲ್ಲಮ್ಮ?
ಏನು ಅದು ನನಗೆ ಮಾಹಿತಿ ಗೊತ್ತಿಲ್ಲ, ನನಗೆ ಅದು ಮಾಹಿತಿ ಇಲ್ಲ.
ಅಡ್ವರ್ಟೈಸ್ಮೆಂಟ್ ಅಲ್ಲ, ಹೌದಾ? ಓಕೆ,
ಅವರು ನಮ್ಮ ಹತ್ರ 3,000 ತೊಗೊಂಡಿದ್ದೀವಿ, ಮತ್ತು ಕೊಟ್ಟಿದ್ದೆ ನಾನು.
ಕೊಟ್ಟಿದ್ದೀರಮ್ಮ ನೀವು ಆಲ್ರೆಡಿ? ಹಾಂ ಹಾಂ.
ಇನ್ನು ಇದೇ ಅಡ್ವರ್ಟೈಸ್ಮೆಂಟ್ ನ್ಯೂಸಲ್ಲಿ ಹಾಕ್ತೀವಿ ಅಂತ ಹೇಳಿದರು ಅವರು.
ಯಾವ್ದ್ರ ಸಲ ಇಸ್ಕೊಂಡಿದ್ದಾರ 3,000 ರೂಪಾಯಿ? ಹಾಂ ಹಾಂ
ನನಗಿಲ್ಲ, ನಮ್ಮ ಹುಡುಗ ಡ್ರೈವರ್ ಕೊಟ್ಟರು.
ಹಾಂ
ಇಬ್ಬರು ಕಾರ್ಯಕರ್ತವರು ಪಾಪ ಮೇಲೆ ಅವರು, ಇಲ್ಲ ಮೇಡಮ್ ಅವರು ನಿಮ್ಮ ನ್ಯೂಸ್ ಮಾಡೋಕ್ಕೆ ಬಂದಿದ್ದರು, ಅವರಿಗೆ ಕೊಡಬೇಕಾಗ್ತಾಯಿದೆ. ಸರಿ ಅನಿ ಅಷ್ಟೇ. ಮತ್ತು ನನಗೆ ಫೋನ್ ಮಾಡಿ ಹೇಳ್ತಾಯಿದ್ದೆ ಅವರು, 25,000 ಇನ್ನು ಕೊಡಬೇಕು ಮೇಡಮ್, ಅಲ್ಲಿ ಬ್ಲಾಕ್ ಆಗಿದೆ ನಂದು ಅಮೌಂಟ್, ನೀವು ಕೊಡ್ತೇನೆ ನಾವು ಹಾಕಿದ್ದೀನಿ ಅಂತ ಹೇಳ್ತಾಯಿದ್ರು ಅವರು. ಅದಕ್ಕೆ ಸರಿ అని
ಅಲ್ಲಮ್ಮ, ಈಗ ನೀವು ನ್ಯೂಸ್ ಮಾಡಕ್ ಕರಿತೀರಲ್ಲ, ಕರೆದಿರೋ ಪತ್ರಕರ್ತರಿಗೆ ನ್ಯೂಸ್ ಮಾಡೋರಿಗೆಲ್ಲ ದುಡ್ಡು ಕೊಡ್ತಾ ಇದ್ದೀರಾ?
ಹೇಳಿದೆ. ಹಾಂ ಹಾಂ ಇಲ್ಲ, ಕೊಟ್ಟಿಲ್ಲ. ಇದೇ
ಮತ್ತೆ ಯಾಕೆ 3,000 ರೂಪಾಯಿ ಕೊಟ್ರಿ?
ಅವರು ಏನೋ ಚಾಯ್ ಪಾನಿಗೆ ಕೊಡಬೇಕು, ಖುಷಿಯಿಂದ ಕೊಡೋನಿ ಹೇಳಿದರು.
ಹಾಂ, ಇದು 25,000 ರೂಪಾಯಿ.
ಅದಕ್ಕೆ ಈ ಹುಡುಗರು ಅದು ಏನು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ನಿಮ್ಮದು ನ್ಯೂಸಲ್ಲಿ ಹಾಕ್ತಾರನೇ ಹೇಳಿದರು ಅವರು.
ಹಾಂ ಹಾಂ
ಅದಕ್ಕೆ ಇನ್ನೂ ಕೊಟ್ಟಿಲ್ಲ ನಾನು ಅವರಿಗೆ.
ಹ್ಮ್
ಇವಾಗ ಬೆಳಗಿಂದ 2-3 ಸಾರಿ ಫೋನ್ ಮಾಡಿದರು.
ಹ್ಮ್ ಅಲ್ಲ, ನಿಮ್ಮ ಮುಂಚೆ ಹೇಳಿದ್ರ 25,000 ರೂಪಾಯಿ ಆಗುತ್ತೆ, ನಾವು ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ ನಿಮ್ದಂತ?
ಅದು ಇಲ್ಲ ಇಲ್ಲ, ಏನು ಹೇಳಿಲ್ಲ. ಇಲ್ಲ, ನಾನು ಕರೆದಿಲ್ಲ ರೀ, ನಮ್ಮ ಕಾರ್ಯಕರ್ತರು ಅವ್ರು ಕರೆದಿದ್ದು ಪಾಪ.
ಯಾರು ಕಾರ್ಯಕರ್ತರು?
ಕೆಲವರು ಮಹಿಳಾ ಅವರು ಯಾರ್ಯಾರು ಇದ್ದಾರೆ ಬಂದರು, ಅವರು ಕರೆದಿದ್ದು.
ಓಕೆ ಹಾಂ
ತಾರಾ ಅವರು ಮತ್ತು ಯೋಗಲಕ್ಷ್ಮಿ ಅವರು ಯಾರ್ಯಾರು ಇದೆ ಹುಡುಗರು ಪಾಪ ನಮಗೆ ಸಪೋರ್ಟ್ ಮಾಡಿದ್ರಲ್ಲ ಪಾಪ ಅವರು ನಮಗೆ ಸನ್ಮಾನ ಮಾಡೋಕ್ಕೆ ಕರೆದಿದ್ದು.
ಹ್ಮ್ ಹಾಂ
ಯಾರ್ಯಾರ ಹೆಸರು ಹೇಳಬೇಕು, ಭಾಳ ಜಗ್ಗಿ ಜನ ಬಂದಿದ್ದರು ಅಲ್ಲಿ.
ಓಕೆಮ್ಮ, ಓಕೆ, ಅವ್ರನ್ನೇ ವಿಚಾರಿಸ್ತೀವಳಮ್ಮ.
ಹಾಂ.
ಓಕೆ.
ಹಿರೇಮಠ ಅಂತ ಹೇಳಿ ನಾವು ಮೊನ್ನೆ ಒಂದು ಇದು ಕಾಂಗ್ರೆಸ್ ಪಕ್ಷ ಸಭೆಯಿಂದ ಕಾಂಗ್ರೆಸ್ ಇದು ಕಚೇರಿ ಕಡೆಯಿಂದ ನಾವು ಒಂದು ಕಾರ್ಯಕ್ರಮ ಸಂಗೀತಾ ಸಿಂಗ್ ಮೇಡಮ್ ಅವ್ರನ್ನ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅವತ್ತು ಪ್ರೆಸ್ಸವರು ಯಾರೂ ಬಂದಿಲ್ಲ. ನಾವು ಪ್ರೆಸ್ ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಅವತ್ತು ಯಾರೂ ಬರಲಿಲ್ಲ, ನಮ್ಮ ಕೈಗೆ ಯಾರೂ ಸಿಗಲಿಲ್ಲ. ಒಬ್ಬರು ಬಂದಿದ್ದರು, ನಾವು ಗವ್ಯಪ್ಪ ಸರ್ ಮನೆಗೆ ಮೀಟಾಗಿ ಅವ್ರಿಗೆ ಸನ್ಮಾನ ಮಾಡಿ ಬರೋಕಂತ ಹೋಗಿದ್ವಿ. ಹಿಂಗಾಗಿ ಹೋಗಿ ಬರೋದ್ರೊಳಗೆ ಅವರೆಲ್ಲ ಹೋಗ್ಬಿಟ್ರು. ನಾವು ಮತ್ತೆ ತಿರ್ಗಾ ಫೋನ್ ಮಾಡಿದ್ರೆ ಮಂಜು ಸರ್ ಅವ್ರ ಪತ್ರಕರ್ತರೆಲ್ಲ ಫೋನ್ ಮಾಡಿದ್ರೆ ಅವರು ನಮ್ಮ ಕಚೇರಿಗೆ ಬರ್ರಿ, ಅಲ್ಲೇ ಮಾಡೋಣ ನಾವು ಕಾರ್ಯಕ್ರಮ, ಇಲ್ಲಿ ಬೇಡ ಅಂತಂದ್ರು. ಇಲ್ಲ ಸರ್, ನಮ್ಗೆ ಅಲ್ಲಿ ಆಗೋದಿಲ್ಲ, ನಾವು ಇಲ್ಲೇ ಮಾಡ್ತೀವಿ, ನಮ್ಮ ಕಚೇರಿಗೆ ನೀವೇ ಬರ್ರಿ ಅಂತಂದರೆ ಮತ್ತೆ ವಿಸ್ತಾರ್ ಚಾನಲ್ ಸರ್ ಅವರು ಲಕ್ಷ್ಮೀ ಮೇಡಮ್ ಫೋನ್ ಮಾಡಿದ್ರು ವಿಸ್ತಾರ್ ಸರ್ ಚಾನಲ್ಗೆ. ಅವ್ರು ಪಾಂಡವರು ಮತ್ತೆ ನಂಬರ್ ಕೊಟ್ಟರು, ಅವ್ರು ಯಾರ್ದೋ ನಂಬರ್ ಕೊಟ್ಟರು. ಅವ್ರಿಗೆ ಫೋನ್ ಮಾಡಿದ್ರೆ ಮಂಜು ಅವ್ರು ಬಂದರು ಕಚೇರಿಗೆ, ಜನಸಂಪರ್ಕ ಕಚೇರಿಗೆ ಬಂದರು. ಬಂದ ತಕ್ಷಣ ಅಲ್ಲಿ ನಾವಿಲ್ಲ, ನಾವೇ ಇದು ಮಾಡ್ತೀವಿ, ಈಗ ಚಾನಲ್ ನಾವೇ ಇದು ನ್ಯೂಸ್ ಮಾಡ್ತಿದ್ದೀವಿ, ಮೇಡಮ್ ನೀವೇ ಎಲ್ಲ ಕಾರ್ಯಕ್ರಮ ಇದು ಮಾಡಿಕೊಡ್ರಿ ಅಂದರೆ ನಾವೆಲ್ಲ ರೆಡಿ ಮಾಡ್ಕೊಂಡ್ವಿ. ಕಾರ್ಯಕ್ರಮ ಸ್ಟಾರ್ಟ್ ಆಯಿತು. ನಾವೆಲ್ಲ ಸಂಗೀತಾ ಮೇಡಮ್ದು ಇದು ತೊಗೊಂಡ್ರು ಫಸ್ಟಿಗೆ, ಆಮೇಲೆ ಸಂದರ್ಶನ, ಆಮೇಲೆ ಇವರು ಯಾರು ಕಿಶೋರಿ ಮೇಡಮ್ ಅವ್ರದ್ದು ತೊಗೊಂಡ್ರು. ತಿರ್ಗಾ ಆಮೇಲೆ ನಮ್ಮ ಮೇಡಮ್ ಶಬಾನಾ ಮೇಡಮ್ ಅವ್ರದ್ದು ತೊಗೊಂಡ್ರು. ಅವರ ಸಂದರ್ಶನ ಅವ್ರದ್ದೆಲ್ಲ ತೊಗೊಂಡ ತಕ್ಷಣ ಎಲ್ಲರೂ ಕುತ್ಕೊಂಡು ಚೆನ್ನಾಗಿ ಕಾರ್ಯಕ್ರಮ ಏನೋ ಚೆನ್ನಾಗಾಯಿತು. ಆಮ್ಯಾಗ ಅವರು 5 ಸಲ ಕೇಳಿದ್ರಂತೆ ಮೇಡಮ್ ಹತ್ರ. ಅದು ಮೇಡಮ್ ನನಗಂದರು ಇಲ್ಲ ಮತ್ತು ಹಿಂಗೆ ಕೇಳಿದ್ದಾರೆ ಅಂದರೆ ನಾವು 3 ಸಲ ಇಸು ಕೊಟ್ವಿ ಅವ್ರಿಗೆ, 3 ಸಲ ಕೊಟ್ವಿ. ತಿರ್ಗಾ ಅದಾದಮೇಲೆ ಅವರು ನಾವು ಹೊರಗೆ ಹೋಗ್ಬಿಟ್ರು ಅವರು ಮಂಜುನಾಥ್ ಅವರೆಲ್ಲ ಕಾರ್ಯಕ್ರಮ ಮುಗಿದ ತಕ್ಷಣ ಹೊರಗೆ ಹೋಗಿ, ಇಲ್ಲ ನಾವು ಬ್ಯಾನರ್ದು ಒಂದು ಇದು ಒಂದು ನಿಮ್ದು ಇದು ಮಾಡ್ತೀವಿ,
ಅಡ್ವರ್ಟೈಸ್ಮೆಂಟ್.
ಅಡ್ವರ್ಟೈಸ್ಮೆಂಟ್ ಮಾಡ್ತೀವಿ ಅಂತಂದರು. ಅಡ್ವರ್ಟೈಸ್ಮೆಂಟ್ ಕೊಟ್ಟಗೋಸ್ಕರ ಮತ್ತು ನಮ್ಗೆ ಅವ್ರ ದುಡ್ಡು ಏನಿರಲಿಲ್ಲ. ಮೇಡಮ್ ಹತ್ರ ಮಾತಾಡ್ರಿ ಅಂದ್ವಿ ನಾವು. ಮೇಡಮ್ ಹತ್ರ ಮಾತಾಡಿದ್ರು ಅವರು ಹ್ಞೂ ಅಂದರು, ಮೇಡಮ್ ಹ್ಞೂ ಅಂದರು, ಮಾಡಿರಿ ಅಂತಂದರು. ನಾವು ಆಯ್ತು ಮಾಡಿರಿ ಅಂತ ಹೇಳಿದ್ವಿ. ಆದ್ರೆ ದುಡ್ಡದ ವಿಷಯ ಅವ್ರು ಮಾತಾಡಿರಲಿಲ್ಲ ಅವತ್ತು. ನಮ್ಗೆ ದುಡ್ಡು ಹಿಂಗೆ ಅಂತಂದಿದ್ರೆ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ವಿ. ದುಡ್ಡು ಬಗ್ಗೆ ಯಾರೂ ಮಾತಾಡಲಿಲ್ಲ. ಮಾಡೋದಕ್ಕೆ ಆಯ್ತು ಅಂತಂದ್ರೆ ಅವರು ಹೋಗ್ಬಿಟ್ರು ಇಷ್ಟೇ ಹೇಳಿ. ಆಮ್ಯಾಗ ಅವರು ಮೇಡಮ್ ಅವರು ಏನು ಹೇಳಿದ್ರು ಗೊತ್ತಿಲ್ಲ ನಮಗೆ. ಮತ್ತು ಇವತ್ತೇನೋ ಬೆಳಗ್ಗೆ ನಮಗೆ ಫೋನ್ ಮಾಡಿದ್ರು ಅವ್ರು. ಇವತ್ತು ಬೆಳಗ್ಗೆ ಮಂಜು ಹಿರೇಮಠ ಅವರು ಬೆಳಗ್ಗೆ ಫೋನ್ ಮಾಡಿ, ಮೇಡಮ್ ದುಡ್ಡೇ ಕೊಟ್ಟಿಲ್ಲ, ಮತ್ತು ಮೇಡಮ್ ಅವರು ಲಕ್ಷ್ಮೀ ಮೇಡಮ್ ಫೋನೇ ಎತ್ತುತ್ತಿಲ್ಲ ಅಂತಂದರು. ಇಲ್ಲ ಸರ್, ಅವ್ರು ಬ್ಯುಸಿ ಇರ್ತಾರೆ, ಆಮೇಲೆ ಎತ್ತುತ್ತಾರೆ ಬಿಡ್ರಿ ಅಂತಂದೆ ನಾನು. ಆಮೇಲೆ ತಿರ್ಗಾ ಮತ್ತೆ ಒಂದು ಸರಿ ಫೋನ್ ಮಾಡಿದ್ರು. ಇಲ್ಲ ಮೇಡಮ್, ಮತ್ತೆ ನಾನು ಫೋನ್ ಮಾಡಿದೆ ತಿರ್ಗಾ ಅವರಿಗೆ, ಯಾಕೆ ಸರ್ ಏನಾಯಿತು ಅಂತಂದರೆ, ಇಲ್ಲ ಅಕ್ಕ, ಮತ್ತು ಇಲ್ಲ ತಾರಕ್ಕ ಹಿಂಗಾಗಿದೆ ಪ್ರಾಬ್ಲಮ್ಮು, ಮತ್ತು ದುಡ್ಡು ಕೊಡ್ಬೇಕಲ್ಲ ಅಂತ. ಇಲ್ಲ, ನೀವು ಸಂಗೀತ ಮೇಡಮ್ಗೆ ಫೋನ್ ಮಾಡಿ ಕೇಳಿರಿ, ದುಡ್ಡು ಕೊಡ್ತಾರೆ ಅವರೇ ದುಡ್ಡು, ಅವ್ರ ಹತ್ರನೇ ಮಾತಾಡಿ, ಲಕ್ಷ್ಮೀ ಮೇಡಮ್ ಹತ್ರ ಏನಿಲ್ಲದು, ಅವ್ರ ಹತ್ರನೇ ಮಾತಾಡ್ರಿ ನೀವು ಅಂತ ನಾನು ಹೇಳಿದೆ. ಅಷ್ಟೇ ಆಯಿತು. ಮತ್ತು ತಿರ್ಗಾ ಅವ್ರು ಫೋನ್ ಮಾಡಲ್ಲ. ನಾನು ಲಕ್ಷ್ಮೀ ಮೇಡಮ್ ಅವ್ರಿಗೆ ಫೋನ್ ಮಾಡಿ ತಿಳಿಸಿದೆ, ಸಂಗೀತ ಮೇಡಮ್ಗೂ ಫೋನ್ ಮಾಡಿ ತಿಳಿಸಿದೆ. ಇಷ್ಟ ಆಗಿದೆ ಸರ್.
ಈಗ 25,000 ರೂಪಾಯಿ ಅಡ್ವರ್ಟೈಸ್ಮೆಂಟ್ ಅಮೌಂಟು, ಅಡ್ವರ್ಟೈಸ್ ಅಮೌಂಟು ಅಂತ ಹೇಳ್ತಾ ಇದಾರೆ.
ಹಾಂ ಹಾಂ, ಅದು ಗೊತ್ತಿಲ್ಲ ಸರ್.
ಏನದು ಅಡ್ವರ್ಟೈಸ್ಮೆಂಟು? ಯಾವ್ದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್?
ಅವರು ಅವತ್ತು 25,000 ನೀವು ಕೊಡಬೇಕು, ನಾವು 25,000 ನೀವು ಕೊಡಬೇಕಂದ್ರೆ ನಾವು ಅವತ್ತು ಅಡ್ವರ್ಟೈಸ್ಮೆಂಟ್ ಬೇಡ ಅಂತ ಬಿಡ್ತಿದ್ವಿ. ನಮಗೆ ಗೊತ್ತೇ ಇಲ್ಲ ಅದು ರೊಕ್ಕದ ವಿಷಯ ಮಾತಾಡಿಲ್ಲ ಅವ್ರು, ದುಡ್ಡದ ವಿಷಯ.
ಸಂಗೀತ ಮೇಡಮ್ ಅವ್ರ ಹತ್ರ ಮಾತಾಡ್ಯಾರ?
ಸರ್ ಇಲ್ಲ ಮಾತಾಡಿಲ್ಲ ಸರ್, ಅವ್ರ ಹತ್ರನೂ ಮಾತಾಡಿಲ್ಲ, ನಮ್ಮ ಹತ್ರನೂ ಮಾತಾಡಿಲ್ಲ ದುಡ್ಡಿನ ವಿಷಯ.
ಮತ್ತೆ ಮಾತಾಡ್ಲಾರ್ದ ಅವ್ರು 25,000 ರೂಪಾಯಿ ಕೊಡ್ಬೇಕಂತ ಹೆಂಗೆ ಕೇಳ್ತಾರೆ?
ಅದು ಗೊತ್ತಿಲ್ಲ ಸರ್ ನಮಗೂ, ಇವತ್ತೇ ಗೊತ್ತಾಗಿರೋದು ನನಗೆ.
ಈಗ ನಿಮಗೂ ಗೊತ್ತಿಲ್ಲ ಅಂತೀರಿ, ಹಾ, ಆಮೇಲೆ ಸಂಗೀತ ಮೇಡಮ್ಗೂ ಗೊತ್ತಿಲ್ಲ ಅಂತೀರಿ.
ಹಾಂ ಸರ್, ಅವ್ರಿಗೂ ಗೊತ್ತಿಲ್ಲ. ಹೌದು,
ಗೊತ್ತಿರ್ಲಾರ್ದವ್ರು ಹೆಂಗೆ 25,000 ರೂಪಾಯಿ ಡಿಮ್ಯಾಂಡ್ ಮಾಡ್ತಾರೆ ನಿಮಗೆ ಕೊಡ್ರಿ ಅಂತ?
ಅದೇ ಗೊತ್ತಾಗ್ತಿಲ್ಲ ಸರ್ ಹೆಂಗೆ ಮಾಡ್ತಿದ್ದಾರೆ ಅಂತೇಳಿ. ಅದು ನಮಗೆ ಗೊತ್ತಿದ್ರೆ ನಾವು ಅವತ್ತು ಕ್ಯಾನ್ಸಲ್ ಮಾಡ್ತೀವಿ. ಇಲ್ಲ, ಇಷ್ಟ ಆಗೋದಿಲ್ಲ ದುಡ್ಡು, ಅಷ್ಟೊಂದು ಹೆಂಗಾಗುತ್ತೆ ಸರ್ ಒಂದು ಬೇರೆ ಇದು ಮಾಡೋಕ್ಕೆ ಅಡ್ವರ್ಟೈಸ್ಮೆಂಟಿಗೆ.
ಅಲ್ಲ, ಅವ್ರು ಅಡ್ವರ್ಟೈಸ್ಮೆಂಟಿಗೆ 25,000 ರೂಪಾಯಿ ಅಂದ್ರ ಏನು ನೀವು ಸನ್ಮಾನದ ಕಾರ್ಯಕ್ರಮ ಇಟ್ಕೊಂಡಿದ್ರಲ್ಲ ಅದನ್ನ ಪ್ರಸಾರ ಮಾಡಕ್ಕೆ 20.
ಹಾಂ, ಇಲ್ಲ ಸರ್, ಅದೇನಿಲ್ಲ. ನಾವು ಸನ್ಮಾನ ಕಾರ್ಯಕ್ರಮ ಅದೆಲ್ಲ ಇಟ್ಕೊಂಡಿದ್ವಿ. 3,000 ಹೇಳಿದ್ರು ಅವರು, 3,000 ಕೊಟ್ಟಿವಿ ನಾವು ಅವ್ರಿಗೆ.
ಹಾಂ ಹಾಂ
ಕೊಟ್ಟ ಮೇಲೆ ಅವರು ಸಾಯಂಕಾಲ ಅದೆಲ್ಲ ವಿಡಿಯೋಸ್ ಕಳಿಸ್ತೀವಿ ಅಂತಂದ್ರು, ಕಳಿಸ್ಲಿಲ್ಲ. ತಿರ್ಗಾ ಮಾರನೇ ದಿವ್ಸ ನಾನು ಫೋನ್ ಮಾಡಿದೆ, ಯಾಕ್ರಿ ಸರ್ ಇಷ್ಟೊತ್ತಾದರೂ ಆ ವಿಡಿಯೋಗಳು ಬಂದಿಲ್ಲ, ಏನೂ ಕಳಿಸೇ ಇಲ್ಲ ನೀವಂದ್ರೆ, ಇಲ್ಲ ನಾವು ಅಲ್ಲಿ ಇದಕ್ಕೆ ಕಳಿಸಿದ್ವಿ ಮೇಲೆ, ಅವ್ರು ಬಂದ ತಕ್ಷಣ ಕಳಿಸ್ತೀವಿ ಮೇಡಮ್, ಮತ್ತೆ ಯಾವಾಗ ಬರುತ್ತೆ ಅದು ಸಾಯಂಕಾಲವರೆಗೆ ಬರುತ್ತೇನಾ ಅಂತಂದರೆ, ಇಲ್ಲ ಮೇಡಮ್ ಬಂದ ತಕ್ಷಣ ನಾವು ಹೇಳ್ತೀವಿ ಅಂತಂದರು.
ಹ್ಞೂ.
ಅಷ್ಟಾದ್ರೆ ಇಷ್ಟು 4-5 ದಿವಸ ಆದ್ರೂ ಇನ್ನೂ ಯಾವುದೂ ವಿಷಯ ವಿಡಿಯೋ ಬಂದಿಲ್ಲ. ಒಂದು ನಮ್ಮ ಗ್ರೂಪಿಗೆ ಯಾವ ಗ್ರೂಪಿಗೂ ಓದ್ ಬಿಟ್ಟಿಲ್ಲ. ನಾವು ಹಿಂಗಾಗಿ ಹಿರೇಮಠ ಸರ್ಗೆ ಜೊತೆಗೆ ಮಾತಾಡಿದ್ರು ಅಷ್ಟೇ.
ನಾವೊಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಶ್ರೀಮತಿ ಸಂಗೀತಾ ರತನ್ ಸಿಂಗ್ ಅವರು ರಾಜ್ಯ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆ ಆಗಿದ್ದರು. ಆ ಕಾರಣಕ್ಕಾಗಿ ನಾವೆಲ್ಲ ಮಹಿಳಾ ಬ್ಲಾಕ್ ಅಧ್ಯಕ್ಷರು ಹಾಗೂ ಮಹಿಳಾ ಕಾರ್ಯಕರ್ತರು, ಜಿಲ್ಲಾ ಅಧ್ಯಕ್ಷರು, ರಾಜ್ಯ ಉಪಾಧ್ಯಕ್ಷರು ಎಲ್ಲರ ಸಮ್ಮುಖದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಆ ದಿನ ನಾವು ಜನಸಂಪರ್ಕ ಕಚೇರಿ ನಮ್ಮ MLA ಸಾಹೇಬ್ರ ಆಫೀಸಲ್ಲಿ ನಾವು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಾಗ ನಾವು ಒಂದು ಪತ್ರಕರ್ತರನ್ನ ಕರೆದು ಪ್ರೆಸ್ ಮೀಟ್ ಮಾಡಿ ಮಾಹಿತಿನ ತಿಳಿಸೋಣ ಅಂತಂದು ಎಲ್ಲರೂ ಸೇರಿ ಚರ್ಚೆ ಮಾಡಿ ನಾವು ಪ್ರೆಸ್ ಮೀಟನ್ನು ಕರೆದಿದ್ವಿ. ನಾನು ಪ್ರೆಸ್ ಮೀಟ್ ಅವರಿಗೆ ಕರೆದಾಗ, ಇಲ್ಲ ಮೇಡಮ್ ನೀವು ಒಂದಿನ ಮುಂಚಿತವಾಗಿ ಹೇಳಿ, ನಾವೆಲ್ಲರೂ ಒಂದು ಸಭೆಯಲ್ಲಿದ್ದೀವಿ ಅಂದರೆ, ಸರಿ ಸರ್ ಯಾರಾದರೂ ಒಬ್ಬರನ್ನಾದರೂ ಕಳಿಸಿ ಅಂದಾಗ ನಾನು ಪಾಂಡು ವಿಸ್ತಾರ ಚಾನಲ್ ಅವ್ರನ್ನ ಸಂಪರ್ಕ ಮಾಡಿದಾಗ ಪಾಂಡು ಅವರು, ಅಕ್ಕ ನಾನು ಯಾರನ್ನಾದ್ರೂ ನಿಮ್ಗೆ ಕಳಿಸ್ಕೊಡ್ತೀನಿ ಅಕ್ಕ ಅಂತ ನನಗೆ ಅವರೊಂದು ಮಾಹಿತಿ ಕೊಟ್ಟರು. ತದನಂತರ ನಾವು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ವಿ, ಯಾರೂ ಬರಲಿಲ್ಲ. ಮೇಲಿಂದ ಮೇಲೆ ನಾವು ಫೋನ್ ಮಾಡಿದ್ವಿ. ಆಗ ನನ್ನ ಕಾರ್ಯಕರ್ತಳಾದಂಥ ರಾಜ್ಯ ಕಾರ್ಯದರ್ಶಿ ಶ್ರೀಮತಿ ತಾರಾ ಹಿರೇಮಠ ಅವರು ನನಗೆ ಯಾರೋ ಪಾಂಡು ಅವರು ಕಳಿಸಿದ್ದಾರೆ, ಬರ್ತಾ ಇದ್ದಾರೆ ಅಂತಂದು ನನಗೆ ತಿಳಿಸಿದರು. ಸರಿ ಅಂತೇಳಿ ನಾವು ಅಲ್ಲಿಗೆ ಕಾಯ್ತಾ ಇದ್ವಿ. ಅಷ್ಟರಲ್ಲಿ ಮಂಜು ಹಿರೇಮಠ ಅನ್ನೋ ಒಬ್ಬ ಪತ್ರಕರ್ತರು ನಮ್ಮ ಸಭೆಗೆ ಆಗಮಿಸಿದರು. ನಮ್ಮ ಸಂಪರ್ಕ ಕಚೇರಿ ಕೂಡ ಅವರು ಬಂದು, ನಾವೇ ಸ್ಟೇಟ್ಮೆಂಟ್ ತೊಗೊತೀವಿ, ನಿಮ್ಮದು ಪ್ರೆಸ್ ಮೀಟನ್ನು ನಾವೇ ಸಂದರ್ಶನ ಮಾಡಲಿಕ್ಕೆ ಬಂದಿದ್ದೀವಿ, ನಮಗೆ ಪಾಂಡು ವಿಸ್ತಾರ ಚಾನಲ್ ಅವರು ಕಳಿಸಿದ್ದಾರೆ ಎಂದು ಮಾಹಿತಿ ಕೊಟ್ಟರು. Thank you sir ಅಂತೇಳಿ ಅವ್ರನ್ನ ಕರೆಸಿ ಒಂದು ಪ್ರೆಸ್ ಮೀಟ್ ಮಾಡಿ ಅವ್ರ ಸಭೆನ ಉದ್ದೇಶಿಸಿ ಶ್ರೀಮತಿ ಸಂಗೀತಾ ಸಿಂಗ್ ಅವರು ಮಾತಾಡಿದರು, ಅದ್ರ ಬಗ್ಗೆ ಎಲ್ಲ ಹೇಳಿಕೆಗಳು ತಗೊಂಡ್ರು. ಆಮೇಲೆ ವಿಜಯನಗರ ಜಿಲ್ಲಾ ಮಹಿಳಾ ಅಧ್ಯಕ್ಷರಾದ ಶ್ರೀಮತಿ ಸಾಯಿರಾ ಬಾನು ಅವ್ರದ್ದು ಕೂಡ ಒಂದು ಸಂದರ್ಶನ ಮಾಡಿಕೊಂಡ್ರು. ತದನಂತರ ರಾಜ್ಯ ಉಪಾಧ್ಯಕ್ಷರು ಶ್ರೀಮತಿ ಕಿಶೋರಿ ಮೇಡಮ್ ಅವರು ಕೂಡ ಅವ್ರದ್ದು ಒಂದು ಸಂದರ್ಶನ ಶ್ರೀ ಮಂಜು ಹಿರೇಮಠ ಅವರು ತಗೊಂಡ್ರು. ಇದೆಲ್ಲ ತೆಗೆದ್ಮೇಲೆ ನಾವು ನಮಗೆ ಯಾವಾಗ ವಿಡಿಯೋ ಬರುತ್ತೆ, ದಯವಿಟ್ಟು ನ್ಯೂಸ್ ಯಾವಾಗ ಬರುತ್ತೆ ಹೇಳಿ ಅಂದಾಗ, ನಾವು ನಾಳೆಲ್ಲ ನ್ಯೂಸ್ ಹಾಕ್ತೀವಿ ಮೇಡಮ್ ನಿಮಗೆ ಅಂತ ಹೇಳಿದರು. ಆಮೇಲೆ ಅದಾದ ನಂತರ ತಕ್ಷಣ ನಮಗೆ ಒಂದು 5,000 ರೂಪಾಯಿನ ಅವರು ಕೇಳಿದರು. ನಾವು ಸಂಗೀತಾ ಸಿಂಗ್ ಮೇಡಮ್ ಅವರಿಗೆ ನಾನು ನನ್ನ ಸೋದರಿಗೆ ಗಮನಕ್ಕೆ ಹಾಕಿದೆ. ನನ್ನ ಸೋದರಿಗೆ ಹೋಗಿ ಸಂಗೀತಾ ಸಿಂಗ್ ಅವ್ರಿಗೆ ಈ ವಿಷಯ ತಿಳಿಸಿದಾಗ ಅವರು ಡ್ರೈವರ್ ಕಡೆಯಿಂದ ಅವರು 3,000 ರೂಪಾಯಿನ ಅವರು ಕೊಟ್ಟರು. ಕೊಟ್ಟಿದ ಮೇಲೆ ಅವರು 3,000 ರೂಪಾಯಿನ ತೆಗೆದುಕೊಂಡು ಇನ್ನೂ ಹಣ ಕೇಳಿದಾಗ, ಸರ್ ಅವ್ರು ಏನೋ ಒಂದು ಪ್ರೆಸ್ ಮೀಟ್ ಮಾಡಿದ್ದಾರೆ, ಆದ ಕಾರಣ ಅವ್ರು ಕೊಟ್ಟಿದ್ದಾರೆ, ನಾವು ನಿಮಗೆ ಇಷ್ಟು ಕೊಟ್ಟಿದ್ದೀವಿ ಅಂತ ನಮ್ಮ ತಾರಾ ಹಿರೇಮಠ ಅವರು ಹೇಳಿದರು. ಸರ್ ನಾಳೆ ನ್ಯೂಸ್ ಎಲ್ಲ ಬಂದ್ಬಿಡುತ್ತೆ, ಇನ್ಮೇಲೆ ಏನಾದರೂ ಇದ್ದರೆ ಹೇಳಿ ಅಂದಾಗ ನಾನು ಹೇಳಿದೆ, ನೋಡಿರಿ ಮಂಜು ಅವರೇ, ಯಾವುದಾದ್ರೂ ಇದ್ದರೆ ಸಂದರ್ಶನ ಆಗಲಿ, ಯಾವುದಾದ್ರೂ ವಿಡಿಯೋ ಹೇಳಿಕೆ ಇದ್ದರೆ ನೀವು ಸಂಗೀತಾ ಸಿಂಗ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಅವ್ರದ್ದು ಒಂದು ಬೆಳವಣಿಗೆ ಇದೆ, ತಾವು ಕೂಡ ಒಂದು ಆತ್ಮೀಯತೆಯಿಂದ ನಡೆದುಕೊಂಡು ಹೋಗಿ ಸರ್ ಅಂತ ನಾನು ತಿಳಿಸಿದಾಗ ಆಯಿತು ಅಂತ ಹೇಳ್ಬಿಟ್ಟು ಈ ದಿನ ಅವರು ಇವತ್ತು ಈ ದಿನ ಸೋಮವಾರ ನನಗೆ ಫೋನ್ ಮಾಡಿಬಿಟ್ಟು ಬೆಳಿಗ್ಗೆ ಒಂದು ಮೆಸೇಜ್ ಹಾಕಿದರು. ನನಗೆ ತುಂಬ ನಿನ್ನೆ ಮೊನ್ನೆಯಿಂದ ಕಾಲ್ ಮಾಡ್ತಾಯಿದ್ರು, ನಾನು ಪಿಕ್ ಮಾಡಿದ್ದಿಲ್ಲ, ಯಾಕಂದರೆ ನನಗೆ ಬೇಜಾರಾಯಿತು. ನೆಕ್ಸ್ಟ್ ಡೇ ನಾನು ಕಾಲ್ ಮಾಡಿದಾಗ ಒಂದು ಜಾಹೀರಾತಿನ ಸಂಗೀತಾ ಸಿಂಗ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅನ್ನೋದು ಒಂದೇ ಅಷ್ಟೇ ಕೊಟ್ಟಿದ್ದಾರೆ, ರತನ್ ಸಿಂಗ್ ಅನ್ನೋ ಹೆಸರು ಕೂಡ ಅದರಲ್ಲಿ ಇಲ್ಲ. ಸರ್ ನಾವು ಕೊಟ್ಟಿರೋ ಸಂದರ್ಶನನೇ ಇಲ್ಲ, ನೀವು ನ್ಯೂಸ್ ಮಾಡ್ತೀನಿ ಅಂತೇಳಿ ಈ ರೀತಿ ನಮ್ಮನ್ನ ಮಿಸ್ಯೂಸ್ ಮಾಡಿದ್ರಿ ನೀವು ಅಂತಂದು ನಾನು ಹೇಳಿದಾಗ, ಮೇಡಮ್ ನಾನು ಜಾಹೀರಾತು ಹಾಕೋನು ಮಿಸ್ಯೂಸ್ ಮಾಡ್ತಾ ಇಲ್ಲ, ನಾನು ನಿಮ್ಮದು ವಿಡಿಯೋ ಹೇಳಿಕೆ ತೆಗೆದುಕೊಂಡೇ ಇಲ್ಲ ಅನ್ನೋ ಮಾತು ಅವ್ರು ಮಾತಾಡಿದರು. ಆಮೇಲೆ ನಾವು ವಿಡಿಯೋ ಹೇಳಿಕೆ ತೆಗೆದುಕೊಳ್ಳಲ್ಲ, ನಾವು ಸಂದರ್ಶನ ಮಾಡಲ್ಲ ಅಂದಮೇಲೆ ನಮ್ಮ ಆಫೀಸಿಗೆ ನೀವು ಬರಬಾರ್ದಾಗಿತ್ತು. ನೀವೇ ಖುದ್ದು ಬಂದು ನೀವೇ ಪ್ರಶ್ನೆಗಳನ್ನು ಕೇಳಿ ಸಂಗೀತಾ ಸಿಂಗ್ ಅವ್ರದ್ದು ನೀವೇ ಸಂದರ್ಶನ ತೆಗೆದುಕೊಂಡು, ಜಿಲ್ಲಾಧ್ಯಕ್ಷರದ್ದು ಸಂದರ್ಶನ ತೆಗೆದುಕೊಂಡು, ಮತ್ತು ಈ ರೀತಿ ನಮ್ಮನ್ನು ಮಾತು ಸುಳ್ಳು ನೀವು ಮಾತಾಡ್ತಾ ಇರೋದು ನಮಗೆ ತುಂಬ ಕುತೂಹಲ ಆಯಿತು. ತದನಂತರ ನನಗೆ ಮೆಸೇಜ್ ಮಾಡಿದ್ರು ಇವತ್ತು. ಫೋನ್ ಮಾಡಿದಾಗ, ಯಾಕೆ ಮೇಡಮ್ ಭಯ ಆಗ್ತಾ ಇದೆನಾ ನಮ್ಮ ಫೋನ್ ಪಿಕ್ ಮಾಡೋಕೆ ಅಂತ ಒಂದು ಪ್ರಶ್ನೆ ಕೇಳಿದರು. ತದನಂತರ ಮತ್ತೊಂದು ಪ್ರಶ್ನೆ ನನಗೆ ಹಾಕಿದರು, ನೀವು ಮೇಡಮ್ ಹತ್ರ ನಾವು ಮಾತಾಡ್ಕೊತೀವಿ ಅಂದರು. ಸರಿ ಅಂತ ಹೇಳಿದೆ. ತದನಂತರ ನೀವು ಮೇಡಮ್ ಹತ್ರ ಏನು ಹೇಳಿದ್ರಿ ನಮಗೆ ಚೆನ್ನಾಗಿ ಗೊತ್ತು, ಮೇಡಮ್ ಹತ್ರ ಹೇಗೆ ದುಡ್ಡು ವಸೂಲಿ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತು ಅನ್ನೋ ಮಾತು ಮಂಜು ಅವರು ನನಗೆ ಮೆಸೇಜ್ ಹಾಕ್ತಾರೆ. ಅದಕ್ಕಿಂತ ಮುಂಚೆ ಮಂಜು ಹಿರೇಮಠ ಅವರು ನನಗೆ, ಮೇಡಮ್ 25,000 ರೂಪಾಯಿನ ಕೊಡಿಸಿ ಸಂಗೀತಾ ಸಿಂಗ್ ಅವ್ರ ಹತ್ರ ಅಂತೇಳಿ ಒಂದು ನ್ಯೂಸ್ ಹಾಕಿದ್ದಾರೆ. ನನಗೆ ಆಶ್ಚರ್ಯ ಆಯಿತು, ಇವರು ದುಡ್ಡಿಗಾಗಿ ಈ ರೀತಿ ಮಾಡ್ತಾ ಇದ್ದಾರೆ ಅಂದಿದ್ರೆ ನಾವು ಇವ್ರನ್ನ ಕರಿತಾನೆ ಇದ್ದಿದ್ದಿಲ್ಲ. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾಂಗ, ಒಂದು ಸತ್ಯತನ ನೀವು ನಾಲ್ಕು ಜನರಿಗೆ ತಿಳುವಳಿಕೆ ಮಾಹಿತಿ ಮೀಡಿಯಾದಲ್ಲಿ ಬರ್ಬೇಕಂತಂದರೆ ನೀವು ಮಾಧ್ಯಮದವರು ಮಿತ್ರರು ಅಂತ ನಾವು ಕರಿತಾ ಇದ್ದೀವಿ. ಪತ್ರಿಕೋದ್ಯಮ ತುಂಬ ಅದ್ಭುತವಾದ ಅಂಗ ಅಂದರೆ ಪತ್ರಿಕೋದ್ಯಮ.
ಅಂಥದ್ರಲ್ಲಿ ನೀವು ನನಗೆ ಫೋನ್ ಮಾಡಿಬಿಟ್ಟು ಏಕವಚನ ಮಾತಾಡ್ದಲ್ಲೇ ನನಗೆ 25,000 ರೂಪಾಯಿ ಬೇಕು ಅಂತ ಕೇಳಿದಾಗ ನಾನೇನು 25,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿಲ್ಲ, ನಿಮ್ಗೆ 25,000 ರೂಪಾಯಿ ಕೊಡ್ತೀನಿ ಅಂತಲೂ ನಾನು ಕರೆದಿಲ್ಲ. ಈ ರೀತಿ ನೀವು ದುಡ್ಡಿಗಾಗಿ ಒಂದು ರಿಪೋರ್ಟ್ರಾಗಿ ಕೆಲಸ ಮಾಡ್ತಾಯಿದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅನಿಸ್ತೈತಿ ನಿಮಗೆ? ಸಮಾಜದಲ್ಲಿ ಈ ಥರ ಒಬ್ಬ ಪತ್ರಕರ್ತನಾಗಿ ನೀವು ಇನ್ನೂ ಎಷ್ಟೆಷ್ಟು ಹಣವನ್ನು ದೋಚ್ತಾ ಇದ್ದೀರಿ ಈ ರೀತಿ ಸಂದರ್ಶನ ತೆಗೆದುಕೊಂಡು? ನೀವು ಹಣ ಸುಲಿಬೇಕಾದ್ರೆ ಬೇರೆ ಮಾರ್ಗ ನೋಡ್ಕೋಬೇಕು, ಪತ್ರಿಕಾ ಉದ್ಯಮ ಹೆಸರು ಕೆಡಿಸ್ಬೇಡಿ ದಯವಿಟ್ಟು. ಆಮೇಲೆ ನನಗೆ ಫೋನ್ ಮಾಡಿದ ಮೇಲೆ ನೀವು ನನಗೆ ಏಕವಚನದಲ್ಲಿ ಮಾತಾಡೋದಲ್ಲದೆ ಮತ್ತೆ ನೀವು ನನಗೆ ಮಾತಾಡಿದರೆ SPಗೆ ಫೋನ್ ಮಾಡ್ತೀನಿ, SP ಕಾಲ್ ಮಾಡ್ತೀನಿ, SP ಅವರಿಗೆ ನೀವು ಮಾತಾಡಿರೋ ರೆಕಾರ್ಡಿಂಗ್ ಕೂಡ ನನಗಿದೆ. ಯಾರಾದರೂ ಮಾಧ್ಯಮದವ್ರು ಕೇಳಿದ್ರೆ ಈ ರೆಕಾರ್ಡಿಂಗ್ ಕೂಡ ನಿಮ್ಗೆ ನಾನು ತಲುಪಿಸ್ತೀನಿ. SP ಅವರಿದ್ದಾರೆ, SP complaint ಮಾಡ್ತೀನಿ. SP ಅಂದರೆ SP ಅವರು ನಿನಗೆ ದುಡ್ಡು ದೋಚಂತ ಬಿಟ್ಟಿದ್ದಾರಾ? ಹಣ ಲೂಟಿ ಮಾಡು, ನಾನು ನಿಮ್ಮಿಂದ ಇರ್ತೀನಿ ಅಂತ ಹೇಳಿದಾರಾ? ರೀ ಮಂಜುನಾಥ್ ಹಿರೇಮಠ ಅವರೇ, ಬಾಯಿ ಬಿಗಿಡಿದು ಸರಿಯಾಗಿ ಮಾತಾಡು. ಯಾಕಂದರೆ ಒಬ್ಬ SP Vijayanagara ಕ್ಷೇತ್ರದ ರಕ್ಷಣಾ ಇಲಾಖೆದವರು, ಪೊಲೀಸ್ ಇಲಾಖೆದವರು ಅಂಥ ವ್ಯಕ್ತಿ ಹೆಸರು ಈ ರೀತಿ ದುರ್ಬಳಕೆ ಮಾಡ್ಕೋಬೇಡ. ನಿನ್ನ ಸ್ವಾರ್ಥಕ್ಕಾಗಿ, ನಿನ್ನ ಆರ್ಥಿಕವಾಗಿ ಈ ರೀತಿ ಒಂದು ದುಡಿಮೆ ಮಾಡ್ಕೊಂಡಿದ್ದು ಮೊದಲ ಈತ ನನ್ನ ಬಾಯ್ಕಟ್ ಮಾಡಿ. ಎಲ್ಲ ನಾ ವಿಜಯನಗರ ಜಿಲ್ಲೆಯ ಎಲ್ಲ ಪತ್ರಿಕಾ ಮಿತ್ರರಲ್ಲಿ ಹಾಗೂ ಪತ್ರಿಕಾ ಎಲ್ಲ ಅಂಗಗಳಲ್ಲಿ ಕೇಳೋದು, ಎಲ್ಲ ಚಾನಲ್ನವ್ರಿಗೆ, ಎಲ್ಲ ಮೀಡಿಯಾದವ್ರಿಗೆ ಒಂದೇ ಹೇಳ್ತೀನಿ, ಈ ಮಂಜುನಾಥ್ ಹಿರೇಮಠ ಅನ್ನೋ ಒಂದು ಕೆಟ್ಟ ಹುಳನ ಫಸ್ಟ್ ಹೊರಗಡೆ ಹಾಕಿ. ಯಾಕಂದರೆ ಇಂಥವರಿಂದ ಎಲ್ಲರಿಗೂ ಕೆಟ್ಟ ಹೆಸರು. ಆತ ಮಾತಾಡಿರುವ ಆಡಿಯೋ ರೆಕಾರ್ಡಿಂಗ್ ನನ್ನ ಹತ್ರ ಇದೆ, ತಾವು ಯಾರು ಕೇಳಿದ್ರು ನಾನು ಕೊಡೋದಕ್ಕೆ ಸಿದ್ಧ ಇದ್ದೀನಿ. ತನ್ನ ಹೆಂಡತಿಗೆ, ತಮ್ಮ ಮನೆ ಮಕ್ಕಳಿಗೆ, ತನ್ನ ಹಿದ್ದು ಬಿದ್ದವ್ರಿಗೆ ಏಕವಚನಲ್ಲೇ ಮಾತಾಡಂತೇಳಿ ಕಂಡೋರ್ ಹೆಣ್ಮಕ್ಳಿಗೆ ಫೋನ್ ಮಾಡಿ ಹಣ ಕೊಡು, ಹಣ ಕೊಡು, ಹಣ ಕೊಡು, 25,000 ಅಂತ ಇದೇ ರೀತಿ ಕೇಳಿದರೆ ಆತಗ ಸರಿಯಾಗಿ ತಕ್ಕ ಶಿಕ್ಷೆ ಕೊಡಿಸೋದಲ್ಲದೆ ತಕ್ಕ ಪಾಠ ಕೂಡ ನಾನು ಕಲಿಸ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಧನ್ಯವಾದಗಳು.